ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರಗಳು. Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಅತ್ಯಂತ ಪ್ರಮುಖವಾದಂಥ ಘಟ್ಟವನ್ನು ನೋಡೋಣ. 1952ರಲ್ಲಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ LLD ಪದವಿಯನ್ನು ನೀಡ್ತದೆ, ಡಾಕ್ಟರ್ ಆಫ್ ಲಾಸ್. ಆ ಪದವಿಯನ್ನು ನೀಡಬೇಕು ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಧನೆ ಮತ್ತು ಗುರಿಯನ್ನು ಭಾರತದಲ್ಲಿರುವಂಥ ಮಾಧ್ಯಮಗಳು, ಪತ್ರಿಕೆಗಳು, ಬುದ್ಧಿವಂತರು ಅದನ್ನು ಹೆಚ್ಚು ಹೊರತರದೆ ಮುಚ್ಚಿಟ್ಟಿರುವಂಥ ನಾವು ಗಮನಿಸ್ತೀವಿ. ಆದರೆ ಅಮೆರಿಕದ ವಿಶ್ವವಿದ್ಯಾಲಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಂಥ ಅದ್ಭುತವಾದಂಥ ಪದಗಳಿಂದ ಅವರನ್ನು ಗೌರವಿಸಿ ಉಲ್ಲೇಖ ಪ್ರಶಸ್ತಿ ಪತ್ರವನ್ನು ನೀಡ್ತದೆ, ಸೈಟೇಷನ್ನ ನೀಡ್ತದೆ. ನೋಡಿ ಏನು ಬರೆದಿರ್ತಾರೆ: ಭಾರತದ ಒಬ್ಬ ಪ್ರಮುಖ ನಾಗರಿಕ, ಸುಪ್ರಸಿದ್ಧ ಸಮಾಜ ಸುಧಾರಕ ಮತ್ತು ಮಾನವ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿರುವಂಥ ವೀರ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಅಮೇರಿಕ ಕರೀತದೆ. ನೋಡೋಣ ಬನ್ನಿ ಏನಿದೆ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಲೇಖನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಎಂಥ ಶ್ರೇಷ್ಠ ದೇಶಭಕ್ತ ಅನ್ನುವಂಥದ್ದು ಕೂಡ ತಮ್ಮ ಮಾತುಗಳಲ್ಲಿ ವಿವರಿಸ್ತಾರೆ. ಬನ್ನಿ ನೋಡೋಣ ಇವತ್ತಿನ ಬಹಳ ಪ್ರಮುಖವಾದಂಥ ವಿಷಯ ಏನಿದೆ ಅಂತ. ಒಂದು ವಚನದೊಂದಿಗೆ ಮುಂದುವರಿತಾ ಹೋಗೋಣ. 14-15ನೇ ಶತಮಾನದಲ್ಲಿ ಕರ್ನಾಟಕದ ಕನ್ನಡ ಮಣ್ಣಿನ ಹೆಮ್ಮೆಯ ಕುವರರಾದಂತಹ ಕನಕದಾಸರ ಒಂದು ನುಡಿಯನ್ನು ಕೇಳ್ತಾ ಮುಂದೆ ಹೋಗೋಣ. ಕುಲ ಕುಲ ಎಂದು ಹೊಡೆದಾಡದೆರಯ್ಯ ನಿನ್ನ ಕುಲದ ನೆಲೆಯೇನಾದರೂ ಬಲ್ಲಿರ. ಹುಟ್ಟದ ಯೋನಿ ಇಲ್ಲ, ಮುಟ್ಟದ ಭೂಮಿ ಇಲ್ಲ, ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞ ನಿನಕಂಡಯ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ. ಜಲದೊಳೋ ಕುಳಿಯಂತೆ ಸ್ಥಿರವಲ್ಲ ಈ ದೇಹ, ನೆಲೆಯ ಅರಿತು ನೀ ಏನು ಕಂಡೆ ಮನುಜ ಅಂತ ದಾಸ ಸಾಹಿತ್ಯದೊಂದಿಗೆ ಇವತ್ತಿನ ವಿಚಾರವನ್ನು ಪ್ರಾರಂಭಿಸೋಣ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿರುವಂಥದ್ದು ಕೇವಲ 65 ವರ್ಷ. ಈ 65 ವರ್ಷದಲ್ಲಿ ಎರಡು ರಾಜಕೀಯ ಪಕ್ಷಗಳು, ಸುಮಾರು ಸಂಘಟನೆಗಳನ್ನು ಅವರು ತೆರೀತಾರೆ. ಅದರ ಜೊತೆಯಲ್ಲಿ ನಮಗೆ ಸಿಕ್ಕಿರುವಂಥ ಪ್ರಕಾರ 9 ಡಿಗ್ರಿಯನ್ನು ನಾವು ನೋಡ್ತೀವಿ. ಆದರೆ ಅವರು 32 ಡಿಗ್ರಿ ಮುಗಿಸಿದ್ರು ಅಂತ ಮಾಹಿತಿ ಕೂಡ ಇದೆ ಇಲ್ಲಿ. ನಾವು 12 ಭಾಷೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡ್ತಾರೆ. ಅದರ ಜೊತೆಯಲ್ಲೇ 4 PhDಯನ್ನು ಪಡೀತಾರೆ. ಅದು ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು LSEಯಿಂದ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಿಂದ PhDಯನ್ನು ಪಡೀತಾರೆ. ಬನ್ನಿ ನೋಡೋಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದಲ್ಲಿ ಮೊದಲಿಗೆ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಆಡಳಿತಾಧಿಕಾರಿಯಾಗಿ DC ರೀತಿಯಲ್ಲಿರುವಂಥ IAS ಹುದ್ದೆಯನ್ನು ನಿರ್ವಹಣೆ ಮಾಡ್ತಾರೆ. ಅದರ ನಂತರ ಸುಮಾರು 15 ದಿನಗಳ ತನಕ 1913ರಲ್ಲಿ MLC ಆಗಿ ಕೂಡ ಕೆಲಸವನ್ನು ಮಾಡ್ತಾರೆ. ಶಿವಲಾಲ್ ಜಯರಾಮ್ ಅವರ ಮರಣದ ನಂತರ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕಂದಾಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಪಾರ್ಸಿ ಒಬ್ಬ ವ್ಯಕ್ತಿಗೆ, ಬಿಸ್ನೆಸ್ ಮ್ಯಾನ್ಗೆ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಟ್ಯುಟೋರಿಯನ್ನು ನಡೆಸ್ತಾರೆ, ಫೈನಾನ್ಸಿಯಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾರೆ. ಅದ್ಭುತವಾದಂಥ ಲೇಖನಗಳನ್ನು ಪತ್ರಿಕೆಗಳಿಗೆ ಬರೀತಾರೆ. ನೀವು ಸ್ಮಾಲ್ ಹೋಲ್ಡಿಂಗ್ಸನ್ನು ಗಮನಿಸಬಹುದು. ಪ್ರೊಫೆಸರ್ ಆಗಿ ಸಿಡ್ನ್ಹ್ಯಾಮಲ್ಲಿ, ಬಾಟ್ಲಿವಾಲಾ ಕಾಲೇಜ್ನಲ್ಲಿ ಮತ್ತು ಲಾ ಕಾಲೇಜ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 3 ಕಡೆ ಪ್ರೊಫೆಸರ್ ಆಗಿ ಕೆಲಸ ಮಾಡಿರೋದನ್ನು ನಾವು ಗಮನಿಸ್ತೀವಿ. ಅದ್ಭುತವಾದಂಥ ಬ್ಯಾರಿಸ್ಟರ್ ಆಗಿ ಕೆಲಸವನ್ನು ಮಾಡ್ತಾರೆ. ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಆಗಿ ಕೆಲಸ ಮಾಡ್ತಾರೆ. ಸಂವಿಧಾನ ಸಮಿತಿ ಸಭೆಯಲ್ಲಿ ಕರಡು ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಬೌದ್ಧ ಧರ್ಮದ ಮಹಾನ್ ಜೀವ ಕಳೆಯನ್ನು ಕೊಟ್ಟಂತ ಜೀವಾತ್ಮವಾಗಿ ಕೆಲಸವನ್ನು ಮಾಡಿರೋದನ್ನು ಗಮನಿಸ್ತೀವಿ. ಬನ್ನಿ ನೋಡೋಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಮೆರಿಕಕ್ಕೆ ಹೋಗಿ ಯಾವ ರೀತಿ ತಮ್ಮ ಪದವಿಯನ್ನು ಪಡಿತಾರೆ, ಆ ಘಟನೆ ಏನಿತ್ತು ಅನ್ನೋದನ್ನು ಗಮನಿಸೋಣ. ನಿಮಗೆ ಗೊತ್ತಿರಬೇಕು, ನಾನು ಹೇಳ್ತಿರುವಂಥ ಈ ವಿಷಯ ಕನ್ನಡದ ಬರಹ ಮತ್ತು ಭಾಷಣ 20 ಅಧ್ಯಾಯ 143 ಪುಟ ಸಂಖ್ಯೆ 577ರಿಂದ 583 ತನಕ ಈ ಪದವಿಯನ್ನು ಇದನ್ನು ಗಮನಿಸ್ತೀವಿ ನಾವು. 1950ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಮೆರಿಕದಿಂದ ಒಂದು ಕರೆಯೋಲೆ ಬರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು MA ಮತ್ತು PhDಯನ್ನು ಮುಗಿಸಿರ್ತಾರೆ. 1915ರಿಂದ 17 ತನಕ MA ಓದಿರ್ತಾರೆ. PhD 1923ರಲ್ಲಿ ಅವರು ಮುಗಿಸಿರ್ತಾರೆ. ಆದರೆ 1927ಕ್ಕೆ PhDಗೆ ಅವಾರ್ಡ್ ಆಗುತ್ತೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದಲ್ಲಿ ಹೋರಾಟವನ್ನು ಮಾಡಿರೋದನ್ನು, ಮಾನವೀಯ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿರೋದನ್ನು, ಸಂವಿಧಾನ ಬರೆದಿರೋದಕ್ಕಾಗಿ ಗೌರವಪೂರ್ವಕವಾಗಿ ಕೊಲಂಬಿಯಾ ವಿಶ್ವವಿದ್ಯಾಲಯ 1754ರಲ್ಲಿ ಉತ್ಪತ್ತಿಯಾದಂಥ ಪ್ರಾರಂಭವಾದಂಥ ಈ ವಿಶ್ವವಿದ್ಯಾಲಯ 1950 ಅಂದರೆ ಸರಿಸುಮಾರು 198 ವರ್ಷಗಳ ವರ್ಷಾಚರಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವಪೂರ್ವಕ ಡಾಕ್ಟರೇಟನ್ನು ನೀಡಬೇಕು ಅಂತ ಮನಸ್ಸು ಮಾಡುತ್ತೆ. 1950ರಲ್ಲಿ ಲೆಟರ್ ಬರೀತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಇಲ್ಲಿ ಭಾರತ ದೇಶದಲ್ಲಿ ಹಲವಾರು ಕಾನೂನಾತ್ಮಕ ತೊಡಕುಗಳು ಬಂದಿರ್ತವೆ, ಸಂವಿಧಾನದಲ್ಲಿ ಇನ್ನೂ ಬದಲಾವಣೆಗಳನ್ನು ಮಾಡ್ತಿರ್ತಾರೆ ಮತ್ತು ಹೊಸದಾಗಿ ದೇಶ ರಚನೆ ಆಗಿರ್ತದೆ, ಕಾನೂನುಗಳಲ್ಲಿ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ತಿದ್ದುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾಪಸ್ ಪತ್ರ ಬರೀತಾರೆ. ಯಾರಿಗೆ? ಐಸೆನ್ ಹೋವರ್ ಅವರಿಗೆ. ಕೊಲಂಬಿಯಾ ವಿಶ್ವವಿದ್ಯಾಲಯದ ಅಧ್ಯಕ್ಷರಿದ್ದಿರ್ತಾರೆ ಐಸೆನ್ ಹೋವರ್ ಅವರು. ಅವರು 1959ಕ್ಕೆ ಅಮೆರಿಕದ ರಾಷ್ಟ್ರಾಧ್ಯಕ್ಷರು ಕೂಡ ಆಗ್ತಾರೆ. ಈ ಅಧ್ಯಕ್ಷರಿಗೆ ಲೆಟರ್ನ ಬರೀತಾರೆ, ನನಗೆ ಈಗ ಬಹಳ ವ್ಯಸ್ತವಾಗಿ ಕೆಲಸವಿದೆ, ಹಾಗಾಗಿ ನನಗೆ ಬರೋಕ್ಕಾಗಂಗಿಲ್ಲ, ದಯವಿಟ್ಟು ನಾನು ನಂತರ ಬರ್ತೀನಿ ಅಂತ. ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ ಡಿಸೈಡ್ ಮಾಡುತ್ತೆ, ನೀವು ಬರದೇ ಇದ್ರು ನಿಮ್ಮ ಹೆಸರ ಮೇಲೆ ನಾವು ಅವಾರ್ಡ್ ಘೋಷಣೆ ಮಾಡ್ತೀವಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇಲ್ಲ ಹಾಗೆ ಮಾಡಬೇಡಿ, ನಾನು ಕಲಿತಂಥ ಯೂನಿವರ್ಸಿಟಿ ಅದು, ನಾನು ಬಂದು ಅವಾರ್ಡ್ ತಗೊಳ್ತೀನಿ, ಸ್ವಲ್ಪ ಸಮಯ ಕೊಡಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು 2 ವರ್ಷ ಸಮಯವನ್ನು ತಗೊಂಡು 1952 ಏಪ್ರಿಲ್ನಲ್ಲಿ ಮತ್ತೆ ವಿಶ್ವವಿದ್ಯಾಲಯಕ್ಕೆ ಪತ್ರ ಬರೀತಾರೆ, ಸರಿ ನಾನೀಗ ಬರೋಕ್ಕೆ ನನ್ನ ಹತ್ರ ಸಮಯ ಇದೆ, ನಾನು ಬರ್ತೀನಿ ಅಂತ. ಮುಂದೆ 1952 ಜೂನ್ ಜುಲೈಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಅತ್ಯಂತ ಭವ್ಯವಾದಂಥ ತಯಾರಿ ಪ್ರಾರಂಭ ಆಗುತ್ತೆ. ಸುಮಾರು ಮೇ ತಿಂಗಳಲ್ಲಿ ಅಲ್ಲಿ ಯಾರ್ಯಾರಿಗೆ ಅವಾರ್ಡ್ ಕೊಡಬೇಕು ಅದನ್ನು ಪ್ರಕಟಣೆಯನ್ನು ಮಾಡ್ತಾರೆ. ಮೇ ಕೊನೆಯ ವಾರದಲ್ಲಿ ಪ್ರಕಟಣೆ ಆಗುತ್ತೆ ಎಲ್ಲ ಹೆಸರುಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಹಲವಾರು ಪತ್ರಿಕೆಗಳಿಗೆ ಇಂಟರ್ವ್ಯೂಯನ್ನು ಕೊಡ್ತಾರೆ. ಇಡೀ ಪ್ರಪಂಚದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಬೆಳಗ್ತದೆ, ಎಲ್ಲ ಪತ್ರಿಕೆಯಲ್ಲಿ ಬರ್ತದೆ. ಇಲ್ಲಿ ಇಲುಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಅನ್ನುವಂತಹ ಪತ್ರಿಕೆಯ ಪತ್ರಕರ್ತರಾದಂಥ ಫೊಲೆಕ್ಸ್ ಎನ್ನುವಂಥವರಿಗೆ ಸಂದರ್ಶನ ಕೂಡ ಬಾಬಾ ಸಾಹೇಬ್ ಕೊಡ್ತಾರೆ.
ತಮ್ಮ ಎಲ್ಲ ರಾಜಕೀಯ ಪಕ್ಷಗಳೊಂದಿಗೆ, ತಮ್ಮ ಸುತ್ತಮುತ್ತ ಇರುವಂತಹ ಎಜುಕೇಷನ್ ಸೊಸೈಟಿಯೊಂದಿಗೆ, ತಮ್ಮ ಹೋರಾಟಗಳ ಸಂಗಾತಿಗಳೊಂದಿಗೆ ಎಲ್ಲರ ಜೊತೆ ಮಾತನಾಡಿ ಸವಿತಾ ಅಂಬೇಡ್ಕರ್ ಜಿ ಅವರನ್ನು ಕೂಡ ಭಾರತದಲ್ಲೇ ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾಕ್ಕೆ ಹೋಗಲು ನಿರ್ಧಾರವನ್ನು ಮಾಡ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಒಂದು ನಿಯಮ ಇದ್ದಿರ್ತದೆ, PhD ಯಾವಾಗ ಅವಾರ್ಡ್ ಮಾಡ್ತಾರೆ ಅಲ್ಲಿ ಅಂತಂದ್ರೆ, ಪರಿವೀಕ್ಷಕರು ಅಲ್ಲಿನ PhD thesis ಅನ್ನ ಗಮನಿಸಿ ಅದು ಪುಸ್ತಕವಾಗಿ ಪ್ರಕಟಣೆ ಆದ ನಂತರ PhD ಕೊಡ್ತಾರೆ. ಆದರೆ ಎಕ್ಸೆಪ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಿಗೆ ಇವರ ಪುಸ್ತಕ ಪ್ರಕಟಣೆ ಆಗೋಕ್ಕಿಂತ ಮುಂಚಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ PhD ಘೋಷಣೆ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಅದ್ಭುತವಾದಂಥ ಪ್ರತಿಭಾವಂತ ವ್ಯಕ್ತಿ ಅಂತ ಅಲ್ಲಿನವರು ಹೇಳಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಹೆಸರು ಅಲ್ಲೂ ಕೂಡ ಅಷ್ಟು ಫೇಮಸ್ ಇರ್ತದೆ. ಅಮೇರಿಕಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಅದ್ಭುತವಾದಂಥ ಶ್ರೇಷ್ಠ ಪತ್ರಿಕೆ, the best seller, ಅತಿ ಹೆಚ್ಚು ಮಾರಾಟವಾಗುವಂಥ ಅಮೇರಿಕಾದ ಪತ್ರಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡ ಲೇಖನಗಳನ್ನು ಬರೀತದೆ, ರೀಡರ್ ಡೈಜೆಸ್ಟ್ ಅನ್ನುವಂಥ ಪತ್ರಿಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನು ಜೂನಲ್ಲಿ ಹೋಗಬೇಕು ಅಮೇರಿಕಕ್ಕೆ. ಏಪ್ರಿಲಲ್ಲಿ ಇಂದ ಬಾಬಾ ಸಾಹೇಬ್ ಹೇಳಿದ್ದಾರೆ ಬರ್ತೀನಿ ಅಂತ. ಮೇದಿಂದನೇ ಅಲ್ಲಿ ದೊಡ್ಡ ಪ್ರಚಾರ ಸ್ಟಾರ್ಟ್ ಆಗಿರುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ಇಡೀ ಅಮೇರಿಕ ಅಧ್ಯಯನ ಮಾಡ್ತದೆ ಬಾಬಾ ಸಾಹೇಬ್ರ ಬಗ್ಗೆ. ಇವರು ಲೇಖನ ಬರೆದಾಗ ಒಂದೆರಡು ಲೈನ್ ನಾನು ಇಲ್ಲಿ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬರೆದಿರ್ತಾರೆ, "A man who to bring about a great radical changes" ಅಂತ ಬರೆದಿರ್ತಾರೆ. The world great scholar, ಶ್ರೇಷ್ಠ ವಿದ್ವಾಂಸ ಅಂತ ಬರೆದಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. The great talented person ಅಂತ ಬರೆದಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅದ್ಭುತವಾಗಿ ಹೊಗಳಿ ಮಾನವೀಯ ಮೌಲ್ಯಗಳಿಗೆ ಇವರಂಥ ಕೊಡುಗೆ ಈ ಕಾಲದಲ್ಲಿ ಯಾರೂ ಕೊಟ್ಟಿಲ್ಲ ಅನ್ನುವುದನ್ನು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಭಾರತದ ಮಾನವೀಯ ಮೌಲ್ಯಗಳನ್ನು ನಿರ್ಮಾಪಕ, ಅದನ್ನ ಎತ್ತಿಡಿತಾರಂತ ಏಕೈಕ ವ್ಯಕ್ತಿ ಅಂತ ಬರೆದಿರ್ತಾರೆ. ಇಡೀ ಅಮೇರಿಕಾದಲ್ಲಿ ಹುಚ್ಚೆದ್ದಿರುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು ಅಂತ ತಿಳ್ಕೊಳ್ಬೇಕು ಅಂತ, ಅವರನ್ನು ನೋಡಬೇಕು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತಿ ಹೆಚ್ಚು ಅಮೇರಿಕಾದಲ್ಲಿ ಪರಿಣಾಮಕಾರಿಯಾದಂಥ ವ್ಯಕ್ತಿಯಾಗಿರ್ತಾರೆ. ಅತಿ ಹೆಚ್ಚು ಪರಿಣಾಮ ಬೀರಿದಂಥ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ LLD ಪ್ರಶಸ್ತಿಯನ್ನು, ಡಾಕ್ಟರ್ ಆಫ್ ಲಾ ಪ್ರಶಸ್ತಿಯನ್ನು ಅಲ್ಲಿ ನೀಡಲು ಸರ್ಕಾರ ತಯಾರಿ ಮಾಡಿರುತ್ತೆ, ಕೊಲಂಬಿಯಾ ವಿಶ್ವವಿದ್ಯಾಲಯ ತಯಾರಿ ಮಾಡಿರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 31-5-1952ಕ್ಕೆ ಭಾರತದಿಂದ, ಅಂದರೆ ಶನಿವಾರದಿಂದ ಹೋಗಬೇಕು ಅಂತ ಇಲ್ಲಿನ ವಿಮಾನ ಟಿಕೆಟ್ ಕೂಡ ಬುಕ್ ಮಾಡಿರ್ತಾರೆ. ಅದಕ್ಕೂ ಮುಂಚಿತವಾಗಿ ಬಾಂಬೆಯಲ್ಲಿ ಒಂದು ದೊಡ್ಡ ಔತಣಕೂಟವನ್ನು ಏರ್ಪಡಿಸಿರ್ತಾರೆ ಎಲ್ಲ ಅಭಿಮಾನಿಗಳು. ಆ ಅಭಿಮಾನಿಗಳು ಔತಣಕೂಟ ಏರ್ಪಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರ ಜೊತೆ ಬೆರೀತಾರೆ. ಅಲ್ಲಿ ಬಹಳಷ್ಟು ಪತ್ರಿಕಾ ಸಂಘದ ಅಧ್ಯಕ್ಷರು ಬಂದಿರ್ತಾರೆ. ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪತ್ರಿಕಾ ಮಾಧ್ಯಮದ ಪ್ರಶ್ನೆ ಕೇಳ್ತಾರೆ, ನೀವು ಭಾರತದಿಂದ ಅಮೇರಿಕಕ್ಕೆ ಹೋಗ್ತಿರಲ್ಲ, ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ, ರಾಜಕೀಯ ಬಗ್ಗೆ, ಧಾರ್ಮಿಕ ಅವ್ಯವಹಾರಗಳ ಬಗ್ಗೆ, ಇಲ್ಲಿನ ಜಾತಿ ವ್ಯವಸ್ಥೆ ಬಗ್ಗೆ ಅಲ್ಲಿ ಮಾತಾಡ್ತೀರಾ? ಎಲ್ರಿಗೂ ಭಯ ಸ್ಟಾರ್ಟ್ ಆಗಿರುತ್ತೆ. ಯಾಕಂದ್ರೆ ನಮ್ಮಲ್ಲಿರುವಂಥದ್ದನ್ನ ಹೊರಗಡೆ ಹೇಳಬಾರ್ದು, ಅದು ಹೆಂಗಿರುತ್ತೋ ಹಾಗೆ ಅನುಭವಿಸ್ಬೇಕು, ಹೊರಗಡೆ ನಾವು the great ಅಂತ ಹೇಳ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಒಂದು ಕೆಟ್ಟ ಮನಸ್ಥಿತಿ ನಮ್ಮಲ್ಲಿ. ಹಾಗಾಗಿ ಅಲ್ಲಿ ಹೇಳ್ತೀರಾ ಅಂತಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತರ ಎಂಥದ್ದು ಅದ್ಭುತವಾಗಿರುತ್ತೆ ನೀವು ಗಮನಿಸಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಮೂಲತಃ ಸ್ವಾಭಾವಿಕವಾಗಿ ಒಂದಿಷ್ಟು ಕೋಪ ಉಳ್ಳಂಥ ವ್ಯಕ್ತಿ, ಸತ್ಯವನ್ನು ನೇರ ನೇರವಾಗಿ ಮಾತನಾಡುವಂಥ ವ್ಯಕ್ತಿ. ನಾನು ಒಮ್ಮೆಯೂ ದೇಶದ ವಿರೋಧ, ರಾಜದ್ರೋಹ, ದೇಶದ್ರೋಹದ ರೀತಿಯಲ್ಲಿ ಹೊರದೇಶದಲ್ಲಿ ಯಾವತ್ತೂ ಕೆಲಸ ಮಾಡಿಲ್ಲ. ನನ್ನ ದೇಶದ ಸ್ಥಿತಿ ಪರದೇಶದಲ್ಲಿ ಯಾವತ್ತೂ ನಾನು ಹೇಳುವುದಿಲ್ಲ. ದೇಶದ ಗೌರವ ಹಾಗೆ ಮತ್ತು ದೇಶದ ಶ್ರೇಷ್ಠತೆ ಹೇಗೆ ಕಾಪಾಡಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ಈವರೆಗೆ ನಾನು ಯಾವ ಪರಕೀಯ ಮನುಷ್ಯನ ಹತ್ತಿರ ನನ್ನ ದೇಶದ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ. ಇನ್ನು ಹೊರಗಡೆ ಹೋಗಿ ಮಾತನಾಡುವ ಸಾಧ್ಯತೆಗಳೇ ಇಲ್ಲ. ನನ್ನ ಅಮೇರಿಕ ಯಾತ್ರೆ ಬಹಳಷ್ಟು ಜನರಲ್ಲಿ ಭಯ ಉಂಟು ಮಾಡಿದೆ. ದೇಶದ ನಿಜವಾದ ಪರಿಸ್ಥಿತಿ ಅಲ್ಲಿ ತಿಳಿಸಿ ಅದರ ಬಗ್ಗೆ, ಅಂದರೆ ದೇಶದ ಬಗ್ಗೆ ಮಾನ ಕಳೆಯುವಂಥ ಕೆಲಸ ಆಗಬಹುದು ಅಂತ ಬಹಳಷ್ಟು ಜನ ಹೇಳ್ತಿದ್ದಾರೆ. ಆದರೆ ನನ್ನ ವಿರೋಧ ಇರುವಂಥದ್ದು ಅಧಿಕಾರದಲ್ಲಿರುವಂಥ ನನ್ನ ದೇಶದಲ್ಲಿರುವಂಥ ಸರ್ಕಾರದ ಬಗ್ಗೆ, ಇಲ್ಲಿ ಅಧಿಕಾರದಲ್ಲಿರುವಂತಹ ಗೃಹಸ್ಥನ ಬಗ್ಗೆ ನನಗೆ ಮತಭೇದ ಇರಬಹುದು. ಅದಕ್ಕಾಗಿ ನಾನು ದೇಶದ ಮಾನಹಾನಿಯನ್ನು ವಿದೇಶದಲ್ಲಿ ಮಾಡಲು ತಯಾರಿಲ್ಲ. ಎದುರಿಗೆ ಬಂದರೆ ನಾನು ನನ್ನ ದೇಶದ ಸರ್ಕಾರದ ಮಂತ್ರಿಗಳೊಂದಿಗೆ ಕೈ ಎತ್ತಿ ಅವರಿಗೆ ಪ್ರಶ್ನೆಯನ್ನು ಮಾಡಬಲ್ಲೆ. ಆದರೆ ಪರದೇಶ ಅಥವಾ ಪರಕೀಯ ವ್ಯಕ್ತಿಯ ಮುಂದೆ ಅವರ ಮಾನಹಾನಿ ಮಾಡಲು ನಾನು ಸುತಾರಾಮ್ ತಯಾರಿಲ್ಲ. ನೀವು ನೆನ್ಪಿಟ್ಟಿರಬೇಕು, 1932ರ ಸಂದರ್ಭದಲ್ಲಿ ದುಂಡು ಮೇಜಿನ ಸಮ್ಮೇಳನಗಳನ್ನು ಗಮನಿಸಿ, ಆ ಸಮ್ಮೇಳನಗಳಲ್ಲಿ ನಾನು ಗಾಂಧೀಜಿಯೊಂದಿಗೆ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೆ. ನೀವು ದೇಶಭಕ್ತಿಯ ರೂಪದಲ್ಲಿ ಗಮನಿಸಿದರೆ ಗಾಂಧೀಜಿಯವರಿಗಿಂತ ಸುಮಾರು 250 ಮೀಲು ನಾನು ಗಾಂಧೀಜಿಗಿಂತ ದೇಶಭಕ್ತಿಯಲ್ಲಿ, ದೇಶದ ಮಾನ ಕಾಪಾಡೋದ್ರಲ್ಲಿ ಮುಂದೆ ಇದ್ದೆ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಚಾರ ಮಾಡಿ, ಸ್ವಲ್ಪ ಸ್ವಲ್ಪ ದುಡ್ಡಿಗೆ, ಬ್ರಿಟಿಷರ 60 ರೂಪಾಯಿ ಆಸೆಗೆ ಬೂಟನ್ನು ನೆಕ್ಕುವಂಥದ್ದು ಮತ್ತು ಬ್ರಿಟಿಷರಿಗೆ ನಾನು ಬ್ರಿಟಿಷರ ಮಗ, ನಾನು ಬ್ರಿಟಿಷ್ ಮಾತೆಯ ಮಗ ಅಂತ ಬರೆದು ಕೊಟ್ಟಂಥವರಿಗೆ ನಾವು ಬಹಳ ಗೌರವ ಕೊಡ್ತೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ವಿದೇಶದಲ್ಲಿ ಹೋಗಿ ಯಾವುದೊಬ್ಬ ವ್ಯಕ್ತಿಯ ಎದುರು ನನ್ನ ದೇಶದ ಮಂತ್ರಿಗಳ ಬಗ್ಗೆ, ನನ್ನ ದೇಶದ ಸರ್ಕಾರದ ಬಗ್ಗೆ, ನನ್ನ ದೇಶದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಅಲ್ಲಿ ಹೇಳಂಗಿಲ್ಲ ಅವರಿಗೆ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಗಮನಿಸಿ, ದೇಶಭಕ್ತರು ಯಾರು ಅಂತ. 1952 ಮೇ 5ನೇ ತಾರೀಕಿನಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಇಲ್ಲಿಂದ ಬೀಳ್ಕೊಡೆ ಆಗ್ತಾರೆ. ಸಮತಾ ಸೈನಿಕ ದಳ ಅತ್ಯಂತ ಕರತಾನವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯಘೋಷಗಳೊಂದಿಗೆ ಅವರಿಗೆ ಗಾರ್ಡ್ ಆಫ್ ಆನರ್ ಅನ್ನು ಸೂಚಿಸ್ತದೆ. ಕೊಲಂಬಿಯಾ ವಿಶ್ವವಿದ್ಯಾಲಯದ 198ನೇ ಈ ಘಟಿಕೋತ್ಸವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಭಾಗಿಯಾಗ್ತಾರೆ. ಅಲ್ಲಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುತ್ತೆ 6/6/1952ಕ್ಕೆ. ಆದರೆ ಅದಕ್ಕಿಂತ ಮುಂಚಿತವಾಗಿ 5ನೇ ತಾರೀಕಿನಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ. ಅಲ್ಲಿ ಆ ಪ್ರಶಸ್ತಿ ಮೇಲೆ ಬರೆದಿರುತ್ತೆ, ಉಲ್ಲೇಖದ ಮೇಲೆ ಬರೆದಿರಲಾಗತ್ತೆ. ನಾನು ಕನ್ನಡದಲ್ಲಿ ಕೂಡ ಅದನ್ನು ಅಧ್ಯಯನ ಮಾಡಿ ಹೇಳ್ತೀನಿ, ನಿಮಗೆ ಇಂಗ್ಲೀಷಲ್ಲಿ ಹೇಳ್ತೀನಿ. ಆ ಸಭೆಗೆ ಬಂದಂಥ ಸುಮಾರು 17 ಕಾಲೇಜಿನ ವಿದ್ಯಾರ್ಥಿಗಳು ಬಂದಿರ್ತಾರೆ. 6848 ಪದವೀಧರರು ಆ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಕೆನಡಾದ ವಿದೇಶಾಂಗ ಮಂತ್ರಿಗೆ ಪೀಟರ್ಸನ್ ಅವರಿಗೂ ಕೂಡ ಸಭೆಯಲ್ಲಿ ಗೌರವ ಪ್ರಶಸ್ತಿಯನ್ನು ನೀಡ್ತಾರೆ. ಅದರ ಜೊತೆಯಲ್ಲಿ ಫ್ರಾನ್ಸಿನ ಇತಿಹಾಸಕಾರರಂಥ ಡ್ಯಾನಿಯಲ್ ಅವರಿಗೂ ಕೂಡ ಪ್ರಶಸ್ತಿಯನ್ನು ನೀಡ್ತಾರೆ. ಸುಮಾರು ಅಮೆರಿಕದ 8 ಜನಕ್ಕೆ ಪ್ರಶಸ್ತಿ ನೀಡ್ತಾರೆ. ಒಟ್ಟು 11 ಜನಕ್ಕೆ ಪ್ರಶಸ್ತಿ ನೀಡ್ತಾರೆ. ಅದರಲ್ಲಿ LLD ಪದವಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀಡ್ತಾರೆ. ಇದರ ಜೊತೆಯಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೊಟ್ಟಂತ ಉಲ್ಲೇಖದಲ್ಲಿ ಬರೆದಿರಲಾಗುತ್ತೆ. ಗ್ರೇಸನ್ ಕ್ರೇಕ್ ಅವರು ಪ್ರಶಸ್ತಿ ಪತ್ರವನ್ನ ಓದ್ತಾರೆ ಬಾಬಾ ಸಾಹೇಬ್ರಿಗೆ ಕೊಟ್ಟಿದ್ದು. ಭಾರತದ ಒಬ್ಬ ಪ್ರಮುಖ ನಾಗರಿಕ, ಸುಪ್ರಸಿದ್ಧ ಸಮಾಜ ಸುಧಾರಕ ಮತ್ತು ಮಾನವೀಯ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿರುವಂಥ ವೀರ ಧೀರ doctor Baba Saheb Ambedkar. One of the India's leading citizen, ಭಾರತದ ಒಬ್ಬ ಪ್ರಮುಖ ನಾಗರಿಕ, ಅ ಗ್ರೇಟ್ ಸೋಷಿಯಲ್ ರಿಫಾರ್ಮರ್, ಸುಪ್ರಸಿದ್ಧ ಸಾಮಾಜಿಕ ಸುಧಾರಕ ಮತ್ತು valiant upholder of human rights, ಮಾನವೀಯ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿರುವಂಥ ವೀರ ಅಂತ ಇವರು ಬರೆದಿರ್ತಾರೆ. ನೀವು ಗಮನಿಸಿ, ಅಲ್ಲಿ ಕೊಟ್ಟಂತ ಸೈಟೇಷನ್ ಅಲ್ಲಿ, ಉಲ್ಲೇಖದಲ್ಲಿ ಏನ್ ಬರೆದಿರಲಾಗುತ್ತೆ? Citation, Columbia University in the City of New York, Bhimrao Ramji Ambedkar LLD ಅಂತ ಬರೆದು ಕೊಟ್ಟಿರ್ತಾರೆ. ಅದ್ರ ಮೇಲೆ ಏನು ಬರೆದಿರ್ತಾರೆ? Born in India and schooled there under heavy hardship, BA of the University of Bombay at 20 and for 3 years a graduate student in the university, receiving doctorate in a political science, subsequently a student of the Inns of Court and the University of London, obtaining a doctorate in economics. For the past 3 decade as a barrister, university professor and member of Legislative Council, as a framer of the Indian Constitution, member of the Cabinet and of the Council of State. One of the India's leading citizen, a great social reformer and a valiant upholder of a human rights. In the exercise of the authority conferred upon me by the trustees, I gladly admit you to the degree of Doctor of Laws, honoris causa, in this university and confer upon you all the right and privileges which attach thereto, in token whereof I hand you this diploma. Doctor Grayson Crick, Vice President of the Columbia ವಿಶ್ವವಿದ್ಯಾಲಯ. ಇಡೀ ಕೊಲಂಬಿಯಾ ವಿಶ್ವವಿದ್ಯಾಲಯ ಅಮೇರಿಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಿಸುವಂಥದ್ದು ಬಳಕೆ ಮಾಡಿರುವಂಥ ಪದವನ್ನು ಗಮನಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಥ ದೇಶಭಕ್ತರಿದ್ರು ಮತ್ತು ಅವರಿಗೆ ಇಡೀ ಪ್ರಪಂಚ ಯಾವ ದಿಕ್ಕಿಗೆ ಗುರುತಿಸ್ತಾ ಇತ್ತು ಗಮನಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಕೇವಲ ದಲಿತ ಸೂರ್ಯ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಇಡೀ ಪ್ರಪಂಚದ ಮಾನವೀಯ ಮೌಲ್ಯಗಳನ್ನು ಎತ್ತಿಹಿಡಿದಂಥವ್ರು, ಇಡೀ ಪ್ರಪಂಚದಲ್ಲೇ ಮಾನವೀಯ ಹಕ್ಕುಗಳನ್ನು ಯಾವುವು, ಅದನ್ನು ಹೇಗೆ ಕಾಪಾಡಬೇಕು ಅಂತ ಹೋರಾಟ ಮಾಡಿದಂಥ ವೀರ ಅಂತ ಹೇಳ್ತದೆ. ನಾವು ಕೇವಲ ದಲಿತರಿಗೆ, SC STಗಳಿಗೆ, ಮೀಸಲಾತಿಗೆ, ಸಂವಿಧಾನಕ್ಕೆ ಸೀಮಿತ ಮಾಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಇಡೀ ಪ್ರಪಂಚದ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದಂಥ Greatest personality. Jai Bhim, Namo ಬುದ್ಧಾಯ.